ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ May 2024ರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನ ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಯಾವ ಎರಡು ದೇಶಗಳ ನಡುವೆ ಶಕ್ತಿ ಎಂಬ ಮಿಲಿಟರಿ ಅಭ್ಯಾಸ, ಶಕ್ತಿ ಎನ್ನುವಂತಹ ಮಿಲಿಟರಿ ಅಭ್ಯಾಸ ನಡೆಯಿತು? ಸೊ ಸರಿಯಾದ ಉತ್ತರ ಭಾರತ ಮತ್ತು ಫ್ರಾನ್ಸ್. ಭಾರತ ಮತ್ತು ಫ್ರಾನ್ಸ್ ದೇಶಗಳ ನಡುವೆ ಶಕ್ತಿ ಎನ್ನುವಂತಹ ಮಿಲಿಟರಿ ಅಭ್ಯಾಸ May 13ರಿಂದ 2024 May 13ರಿಂದ May 26ರವರೆಗೆ ನಡೀತು. ಇದು ನಡೆದಂತಹ ವೆನ್ಯೂ ಇದೆಯಲ್ಲ, ನಡೆದಂತಹ ಪ್ಲೇಸ್ ಇದೆಯಲ್ಲ, ಭಾರತದಲ್ಲಿ ನಡೀತು, ಭಾರತದ ಮೇಘಾಲಯದಲ್ಲಿ ನಡೀತು. ಪ್ಲೇಸ್ ಕೂಡ ತುಂಬಾ ಇಂಪಾರ್ಟೆಂಟ್, ತುಂಬಾ ಸರಿ ಪ್ಲೇಸ್ ಕೂಡ ಕೇಳಿದ್ದಾರೆ. ಭಾರತ ಮತ್ತು ಫ್ರಾನ್ಸ್ ನಡುವೆ ನಡೆದಂತಹ ಶಕ್ತಿ ಮಿಲಿಟರಿ ಅಭ್ಯಾಸ ಎಲ್ಲಿ ನಡೀತು ಅಂತೇಳಿ ಮೇಘಾಲಯ ಅಂತ ಗೊತ್ತಿರಲಿ. ಶಕ್ತಿ ಮಿಲಿಟರಿ ಅಭ್ಯಾಸ ಯಾವ ಎರಡು ದೇಶಗಳ ನಡುವೆ ನಡೀತು ಕೇಳಿದ್ರೆ ಭಾರತ ಮತ್ತು ಫ್ರಾನ್ಸ್ ನಡುವೆ ಅಂತ ಗೊತ್ತಿರಲಿ. Option A is the right answer. 29 sorry Mount Everest ಏರಿದ ಕಾಮಿ ರೀತಾ ಇದಾರಲ್ಲ, ಇವರು ಯಾವ ದೇಶದವರು? 29 ಸಾರಿ, ಇದು ರೆಕಾರ್ಡೆಡ್, ಇದು ಅತಿ ಹೆಚ್ಚು ಸಾರಿ ಮೌಂಟ್ ಎವರೆಸ್ಟ್ ಏರಿದ್ದು. ಸೊ ಈ ಕಾಮಿ ರೀತಾ ಇದಾರಲ್ಲ, ಇವರು ನೇಪಾಳ ದೇಶದವರು. Option B is the right answer, ನೇಪಾಳದವರು ಇವರು. ಈ ಕಾಮಿ ರೀತಾ ಶೆರ್ಪಾ ಇದಾರಲ್ಲ, ಪೂರ್ತಿ ಹೆಸರು ಕಾಮಿ ರೀತಾ ಶೆರ್ಪಾ ಇದಾರಲ್ಲ, ಇವರಿಗೆ ಎವರೆಸ್ಟ್ ಮ್ಯಾನ್ ಅಂತ ಕರೀತಾರೆ. ಎವರೆಸ್ಟ್ ಮ್ಯಾನ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಯಾರನ್ನ ಎವರೆಸ್ಟ್ ಮ್ಯಾನ್ ಅಂತ ಕರೀತಾರೆ ಕೇಳಿದ್ರೆ ಕಾಮಿ ರೀತಾ ಶೆರ್ಪಾ ಅವರಿಗೆ ಎವರೆಸ್ಟ್ ಮ್ಯಾನ್ ಅಂತ ಕರೀತಾರೆ. ಯಾಕೆ ಕರೀತಾರೆ ಕೇಳಿದ್ರೆ ಹೈಯೆಸ್ಟ್ ಟೈಮ್ಸ್ 29 ಸಾರಿ ಮೌಂಟ್ ಎವರೆಸ್ಟ್ ಅನ್ನ ಏರ್ತಾರೆ ಇವರು. 29 ಸಾರಿ. ಇವರು ಫಸ್ಟ್ ಮೌಂಟ್ ಎವರೆಸ್ಟ್ ಏರಿದ್ದು ಮೊದಲಿಗೆ 1984ರಲ್ಲಿ. ಆಗ ಅವರಿಗೆ ಕೇವಲ 24 ವರ್ಷ ವಯಸ್ಸಾಗಿತ್ತು. ಸೊ 2024ರಲ್ಲಿ 29ನೇ ಸಾರಿ ಮೌಂಟ್ ಎವರೆಸ್ಟ್ ಏರೋದ್ರ ಮೂಲಕ ರೆಕಾರ್ಡ್ ಮಾಡ್ತಾರೆ. ಅಲ್ಲಮಯ ಹಾಲಿನ ಇವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ಚಾಡ್. ಚಾಡ್ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಅಲ್ಮಾಯಿ ಹಾಲಿನ ಅವರು ಆಯ್ಕೆಯಾದರು. ಈ ಚಾಡ್ ದೇಶ ಇದೆಯಲ್ಲ, ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಇದರ ರಾಜಧಾನಿ ಎನ್ ಜಮೇನಾ. ಎನ್ ಜಮೈನಾ ಇದೆಯಲ್ಲ, ಇದು ಚಾಡ್ ದೇಶದ ರಾಜಧಾನಿಯಾಗಿದೆ. ಹೊಸ ಹೊಸ ರಾಷ್ಟ್ರಪತಿಗಳು, ನೂತನ ಪ್ರಧಾನಮಂತ್ರಿಗಳು ಈ ರೀತಿ ಆಯ್ಕೆಯಾದ ಸಂದರ್ಭದಲ್ಲಿ ಆ ದೇಶದ ರಿಲೇಟೆಡ್ ಆಗಿರುವಂತಹ ಅಂಶಗಳನ್ನ ಕೂಡ ಕೇಳ್ತಾರೆ. ಹಾಗಾಗಿ ಇದನ್ನ ಹೇಳ್ತಿದ್ದೀವಿ, ವಿಶೇಷವಾಗಿ ರಾಜಧಾನಿ ಮತ್ತು ಕರೆನ್ಸಿ. ಸೊ ಈ ಚಾಡ್ ದೇಶದ ಕರೆನ್ಸಿ ಇದೆಯಲ್ಲ, ಸೆಂಟ್ರಲ್ ಆಫ್ರಿಕನ್ CFA Franc ಅಂತೇಳಿ.
Central African CFA franc. ಇದು ಕರೆನ್ಸಿ, ಚಾಡ್ ದೇಶದ ಕರೆನ್ಸಿ. ಈ ಅಂಶಗಳು ಕೂಡ ಗೊತ್ತಿರಲಿ. ಮೌಂಟ್ ಎವರೆಸ್ಟ್ ಏರಿದ ಅತ್ಯಂತ ಹಿರಿಯ ಮಹಿಳೆ ಜ್ಯೋತಿ ರಾತ್ರೆ ಇದಾರಲ್ಲ, ಜ್ಯೋತಿ ರಾತ್ರೆ ಇವರು ಯಾವ ರಾಜ್ಯದವರು? ಅತ್ಯಂತ ಹಿರಿಯ ಮಹಿಳೆ, ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಅತ್ಯಂತ ಹಿರಿಯ ಮಹಿಳೆ ಯಾರು ಕೇಳಿದ್ರೆ ಜ್ಯೋತಿ ರಾತ್ರೆ. ಇವರು ಯಾವ ರಾಜ್ಯದವರು ಅಂತ ಕೇಳಿದ್ರೆ ಮಧ್ಯಪ್ರದೇಶ ರಾಜ್ಯದವರು. Option D is the right answer, Madhya Pradesh ರಾಜ್ಯದವರು. ಇನ್ನು ಈ ಮೌಂಟ್ ಎವರೆಸ್ಟ್ ಬಗ್ಗೆ ಹೇಳೋದಾದ್ರೆ ಎರಡು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ಮೌಂಟ್ ಎವರೆಸ್ಟ್ ಬಗ್ಗೆ. ಸೊ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಈ ಮೌಂಟ್ ಎವರೆಸ್ಟ್ ಅನ್ನ ನೇಪಾಳದಲ್ಲಿ ಸಾಗರ ಮಾತಾ ಅಂತ ಕರೀತಾರೆ. ಸಾಗರ ಮಾತಾ ಇನ್ ನೇಪಾಳ. ಹಾಗೇನೆ ಟಿಬೆಟ್ನಲ್ಲಿ ಚೆಮ್ ಲುಂಗ್ ಮಾ ಅಂತ ಕರೀತಾರೆ. ಚೆಮ್ ಲುಂಗ್ ಮಾ ಎಲ್ಲಿ? ಟಿಬೆಟ್ ಅಲ್ಲಿ. ಈ ಅಂಶ ಗೊತ್ತಿರಲಿ, ಕೇಳಿದ್ದಾರೆ ತುಂಬಾ ಸರಿ. ಮೌಂಟ್ ಎವರೆಸ್ಟ್ ಅನ್ನ ನೇಪಾಳದಲ್ಲಿ ಏನಂತ ಕರೀತಾರೆ ಕೇಳಿದ್ರೆ ಸಾಗರ್ ಮಾತಾ, ಟಿಬೆಟ್ ಅಲ್ಲಿ ಏನಂತ ಕರೀತಾರೆ ಕೇಳಿದ್ರೆ ಚೆಮ್ಲುಂಗ್ಮಾ. ಸೊ ಮೌಂಟ್ ಎವರೆಸ್ಟ್ ಏರಿದ ಅತ್ಯಂತ ಹಿರಿಯ ಮಹಿಳೆ ಜ್ಯೋತಿ ರಾತ್ರೆ ಯಾರು ಕೇಳಿದ್ರೆ ಜ್ಯೋತಿ ರಾತ್ರೆ. ಯಾವ ರಾಜ್ಯದವರು ಅಂತ ಕೇಳಿದ್ರೆ ಮಧ್ಯಪ್ರದೇಶ ರಾಜ್ಯದವರು. ನಾಫೆಡ್ ಇದರ ನೂತನ ಚೇರ್ಮನ್ ಆಗಿ ಆಯ್ಕೆಯಾದವರು ಯಾರು? NAFED, NAFED. Actually NAFED ಅಂದ್ರೆ ಏನು ಕೇಳಿದ್ರೆ National Agriculture Cooperative Marketing Federation of India. National Agriculture Cooperative Marketing Federation of India, Federation of India. ಯಾಕಿದ್ನಲ್ಲಿ ಬರೆದಿದ್ದೀವಿ ಅಂತ ಕೇಳಿದ್ರೆ, ಕೆಲವು ಸಾರಿ ಏನ್ ಮಾಡಿದ್ದಾರೆ ಅಂದ್ರೆ ಈ ಒಂದು ಸಂಸ್ಥೆಗಳ ಹೆಸರನ್ನು ಶಾರ್ಟ್ ನೇಮ್ ಅನ್ನು ಕೊಟ್ಟು ಅದರ ಅಬ್ರಿವೇಷನ್ ಕೇಳಿರ್ತಾರೆ, ಸಣ್ಣ ಪುಟ್ಟ ವ್ಯತ್ಯಾಸ ಮಾಡಿ ಕೇಳಿರ್ತಾರೆ. ಹಾಗಾಗಿ ಇದು ಕೂಡ ಗೊತ್ತಿರಲಿ. National Agriculture Cooperative Marketing Federation of India, NAFED. So ನಾಫೆಡ್ನ ನೂತನ ಚೇರ್ಮನ್ ಆಗಿ ಆಯ್ಕೆಯಾದವರು ಚೇತಾ ಅಹಿರ್ ಅಥವಾ ಜೇಟಾ ಅಹಿರ್ ಅಂತಲೂ ಕೂಡ ಕರೀತಾರೆ. Jeta Ahir, option B is the right answer.
National Defence Academy NDA, ಈ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ನೂತನ ಕಮಾಂಡೆಂಟ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Gurucharan Singh. Option C is the right answer. Gurucharan Singh ಅವರು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ನೂತನ ಕಮಾಂಡೆಂಟ್ ಆಗಿ ಆಯ್ಕೆಯಾದರು. ಈ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇದೆಯಲ್ಲ, ಇದು 1949ರಲ್ಲಿ ಸ್ಥಾಪನೆ ಆಯಿತು. 1949ರಲ್ಲಿ, 1949 ಡಿಸೆಂಬರ್ 7ರಂದು ಸ್ಥಾಪನೆ ಆಗಿದ್ದು. ಹಾಗೆಯೇ ಇದರ ಕೇಂದ್ರ ಕಚೇರಿ ಇರುವಂಥದ್ದು ಪುಣೆ, ಮಹಾರಾಷ್ಟ್ರದ ಪುಣೆಯಲ್ಲಿ. ಸುಲ್ತಾನ್ ಅಜ್ಲಾನ್ ಶಾ ಟ್ರೋಫಿ ಈ ಕೆಳಗಿನ ಯಾವುದಕ್ಕೆ, ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಸುಲ್ತಾನ್ ಅಜ್ಲಾನ್ ಶಾ ಟ್ರೋಫಿ. ಸರಿಯಾದ ಉತ್ತರ ಇದು ಹಾಕಿ ಟ್ರೋಫಿ ಆಗಿದೆ. ಹಾಕಿಗೆ ಸಂಬಂಧಪಟ್ಟಂತ ಒಂದು ಟ್ರೋಫಿ ಆಗಿದೆ. ಸೊ ಇದು ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಯಾಕೆ ಕೇಳಿದ್ರೆ 2024 ಅಲ್ಲಿ ಸುಲ್ತಾನ್ ಅಜ್ಲಾನ್ ಶಾ ಹಾಕಿಯನ್ನ ಜಪಾನ್ ಗೆದ್ಕೊಳ್ತು. ಜಪಾನ್ ಫೈನಲ್ ಪಂದ್ಯದಲ್ಲಿ ಪಾಕಿಸ್ತಾನವನ್ನು ಸೋಲಿಸುವುದರ ಮೂಲಕ ಈ ಒಂದು ಟ್ರೋಫಿಯನ್ನ ಗೆದ್ಕೊಳ್ತು. ಕ್ಯಾನೆಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಸರ್ವಶ್ರೇಷ್ಠ ನಟಿ ಪುರಸ್ಕಾರ ಪಡೆದ ಭಾರತದ ಮೊದಲ ನಟಿ ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಕ್ಯಾನೆಸ್ ಫಿಲ್ಮ್ ಫೆಸ್ಟಿವಲ್ ಇದೆಯಲ್ಲ, ಇದರಲ್ಲಿ ಸರ್ವಶ್ರೇಷ್ಠ ನಟಿ ಪುರಸ್ಕಾರ ಪಡೆದ ಭಾರತದ ಮೊದಲ ನಟಿ ಯಾರು ಕೇಳಿದ್ರೆ ಅನಸೂಯ ಸೇನಗುಪ್ತಾ. ಸೊ ಅನಸೂಯ ಸೇನಗುಪ್ತಾ ಇದಾರಲ್ಲ, ಇವರ ಶೇಮ್ಲೆಸ್ ಎನ್ನುವಂತಹ ಮೂವಿಯ ಆಕ್ಟಿಂಗ್ಗೆ, ಶೇಮ್ಲೆಸ್ ಎನ್ನುವಂತಹ ಮೂವಿ ಆಕ್ಟಿಂಗ್ಗೆ, ಸಿನಿಮಾಕ್ಕೆ ಈ ಒಂದು ಅವಾರ್ಡ್ ಆಯಿತು. ಫಸ್ಟ್ ಇಂಡಿಯನ್ ಆಕ್ಟ್ರೆಸ್ ಇವರು ಕ್ಯಾನೆಸ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಬೆಸ್ಟ್ ಆಕ್ಟ್ರೆಸ್ ಪಡೆದವರು. Monaco Grand Prix, Monaco Grand Prix actually ಇದು F1 Monaco Grand Prix 2024 ಇದರ ವಿಜೇತರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Charles Leclerc. Option C is the right answer. Deepa Karmakar Asian ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಮೊದಲ ಭಾರತೀಯ ಆಟಗಾರ್ತಿ. ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇವರು ಒಂದ್ಸರಿ ಒಲಿಂಪಿಕ್ ಅಲ್ಲಿ 4th place ಪಡ್ಕೊಂಡಿದ್ರು. ಸೊ ಇವರು ಯಾವ ಒಂದು ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಕೇಳಿದ್ರೆ ಜಿಮ್ನಾಸ್ಟಿಕ್ಗೆ ಸಂಬಂಧಪಟ್ಟಿದ್ದಾರೆ. Option A is the right answer. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸಿಮ್ರಾನ್ ಶರ್ಮಾ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರೊಬ್ಬರು para athlete. Option D is the right answer. Simran Sharma para athlete. ಯಾಕೆ ಇವರು ಸುದ್ದಿಯಲ್ಲಿದ್ರು ಅಂತ ಕೇಳಿದ್ರೆ, ಈ ಸಿಮ್ರಾನ್ ಶರ್ಮಾ ಇದಾರಲ್ಲ, ಇವರು ವುಮೆನ್ಸ್ 2200 ಮೀಟರ್ T12 event ಅಲ್ಲಿ ಗೋಲ್ಡ್ ಮೆಡಲ್ ಅನ್ನು ಪಡ್ಕೊಂಡ್ರು. ವುಮೆನ್ಸ್ 200 metre T12 event, T12 event ಅಂತಾನೆ ಫೇಮಸ್ ಆಗಿರುವಂಥದ್ದು. ಇದರಲ್ಲಿ ಇವರು ಗೋಲ್ಡ್ ಮೆಡಲ್ ಪಡ್ಕೊಳ್ತಾರೆ. ಯಾರು? ಸಿಮ್ರಾನ್ ಶರ್ಮಾ. ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ, ಮೇ 1ರಂದು ಇಂಟರ್ನ್ಯಾಷನಲ್ ಲೇಬರ್ ಡೇ ಅನ್ನು ಆಚರಣೆ ಮಾಡಲಾಯಿತು. ಆಕ್ಚುಲಿ ಇದು ಕಾರ್ಮಿಕ ಹಕ್ಕಿನ ಅವೇರ್ನೆಸ್ಸಿಗೋಸ್ಕರ, ಕಾರ್ಮಿಕರ ರೈಟ್ಸ್ ಇರುತ್ತಲ್ಲ, ಹಕ್ಕು, ಕಾರ್ಮಿಕರ ಹಕ್ಕುಗಳ ಒಂದು ಅರಿವನ್ನು ಉಂಟು ಮಾಡುವ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಮೇ 1ರಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಆಕ್ಚುಲಿ 1923ರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು. ಮೊದಲ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಿತ್ತು. ಯುನಿಸೆಫ್ ಇಂಡಿಯಾ ಈ ಕೆಳಗಿನ ಯಾರನ್ನ ಭಾರತದ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ? ಯುನಿಸೆಫ್ ಇಂಡಿಯಾ. ಸರಿಯಾದ ಉತ್ತರ ಇದಕ್ಕೆ Kareena Kapoor. Option B is the right answer. So UNICEF India ಅದ್ರ ಬಗ್ಗೆ ನೋಡ್ತಾ ಹೋದ್ರೆ, ಯುನಿಸೆಫ್ ಅಂದ್ರೆ ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ಸ್ ಫಂಡ್ ಅಂತೇಳಿ. United Nations Children's Emergency Fund, Emergency Fund ಅಂತೇಳಿ ಆಕ್ಚುಲಿ ಇದು. ಈ ಯುನಿಸೆಫ್ ಇಂಡಿಯಾ ಇದೆಯಲ್ಲ, ಯುನಿಸೆಫ್ ಇದೆಯಲ್ಲ, ಇದು ವಿಶ್ವಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಇದು ಆಕ್ಚುಲಿ 11 ಡಿಸೆಂಬರ್ 1946 ಅಲ್ಲಿ ಸ್ಥಾಪನೆ ಆಗಿದ್ದು. 11 ಡಿಸೆಂಬರ್ 1946 ಸ್ಥಾಪನೆ. ಕೇಳ್ತಾರೆ ಯುನಿಸೆಫ್ ಇಂಡಿಯಾ ಸ್ಥಾಪನೆ ಆಗಿದೆ ಯಾವಾಗ ಅಂತೇಳಿ. ಯುನಿಸೆಫ್ ಸ್ಥಾಪನೆ ಆಗಿದ್ದು 11 ಡಿಸೆಂಬರ್ 1946ರಲ್ಲಿ ಸ್ಥಾಪನೆ ಆಯಿತು. ಇದು ನ್ಯೂಯಾರ್ಕ್ ಅಲ್ಲಿ ಇರುವಂಥದ್ದು ಇದರ ಕೇಂದ್ರ ಕಚೇರಿ. ಯುನಿಸೆಫ್ನ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ನ್ಯೂಯಾರ್ಕ್ ಅಂತ ಗೊತ್ತಿರಲಿ, ಕೇಂದ್ರ ಕಚೇರಿ. ಹಾಗೇನೆ ಇದರ ಮುಖ್ಯಸ್ಥರು Catherine M Russell. Catherine M Russell ಯುನಿಸೆಫ್ನ ಮುಖ್ಯಸ್ಥರು. ಸೊ ಎಲ್ಲ ಅಂಶಗಳು ಕೂಡ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ಪ್ರತಿಷ್ಠಿತ ಗೋಲ್ಡ್ಮನ್ ಪರ್ಯಾವರಣ ಪುರಸ್ಕಾರ, Goldman environment award, very very important question ಇದೆ ಇದು. ಇದರ ವಿಜೇತರು ಯಾರು? ಸರಿಯಾದ ಉತ್ತರ ಅಲೋಕ ಶುಕ್ಲಾ. ಅಲೋಕ ಶುಕ್ಲಾ. ಯಾಕೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಅವಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಕೇಳಿದ್ರೆ, ಇದನ್ನ ಗ್ರೀನ್ ನೊಬೆಲ್ ಪ್ರೈಸ್ ಅಂತ ಕೂಡ ಕರೀತಾರೆ.
Green Nobel Prize. ನೋಡಿ, ಯಾವ ಅವಾರ್ಡ್ಗೆ ಗ್ರೀನ್ ನೊಬೆಲ್ ಪ್ರೈಸ್ ಅಂತ ಕರೀತಾರೆ ಕೇಳಿದ್ರೆ ಗೋಲ್ಡ್ಮನ್ ಎನ್ವಿರಾನ್ಮೆಂಟ್ ಅವಾರ್ಡ್ ಅಂತ ಗೊತ್ತಿರಲಿ. 2024ರಲ್ಲಿ ಇದು ಅಲೋಕ ಶುಕ್ಲಾ ಅವರಿಗೆ ಸಿಕ್ತು. Option B is the right answer. ಈ ಕೆಳಗಿನ ಯಾರಿಗೆ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ಇಂದ ಗೌರವ ಡಾಕ್ಟರೇಟ್ ಸಿಕ್ತು? ಸರಿಯಾದ ಉತ್ತರ ಆಪ್ಷನ್ ಡಿ, KV Kamath. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಧೀರಜ್ ಬೊಮ್ಮದೇವರ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ, ಈ ಧೀರಜ್ ಬೊಮ್ಮದೇವರ ಇದಾರಲ್ಲ, ಇವರು ಆರ್ಚರಿ ಕ್ರೀಡೆಗೆ ಸಂಬಂಧಪಟ್ಟವರು. ಆರ್ಚರಿ ವರ್ಲ್ಡ್ ಕಪ್ ಸ್ಟೇಜ್ 1 ಅಲ್ಲಿ ಗೋಲ್ಡ್ ಮೆಡಲ್ ಅನ್ನು ಗೆದ್ಕೊಂಡ್ರು ಇವರು, ಚಿನ್ನದ ಪದಕ ಆರ್ಚರಿ ವರ್ಲ್ಡ್ ಕಪ್ ಅಲ್ಲಿ. ವಿಶ್ವ ದೂರ ಸಂಚಾರ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? ವಿಶ್ವ ದೂರ ಸಂಚಾರ ದಿವಸ 2024. ಸರಿಯಾದ ಉತ್ತರ May 17. Option is the right answer. ಯಾಕೆ May 17ರಂದು ವಿಶ್ವ ದೂರ ಸಂಚಾರ ದಿನವನ್ನು ಆಚರಣೆ ಮಾಡ್ತೀವಿ ಅಂದ್ರೆ, ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಶನ್ ಯೂನಿಯನ್ ಇದೆಯಲ್ಲ, ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಶನ್ ಯೂನಿಯನ್, ವಿಶ್ವ ದೂರ ಸಂಚಾರ ಸಂಸ್ಥೆ, ಇದು ಸ್ಥಾಪನೆಯಾಗಿದ್ದು May 17 1865ರಲ್ಲಿ. ಹಾಗಾಗಿ ಪ್ರತಿ ವರ್ಷ May 17ರಂದು ವರ್ಲ್ಡ್ ಇಂಟರ್ನ್ಯಾಷನಲ್ ಟೆಲಿಕಮ್ಯುನಿಕೇಶನ್ ಡೇ ಅನ್ನು ಆಚರಣೆ ಮಾಡ್ತೀವಿ. Option is the right answer. Whitley Gold Award 2024 ವಿಜೇತರಾದ ಪೂರ್ಣಿಮಾ ದೇವಿ ಬರ್ಮನ್, ಪೂರ್ಣಿಮಾ ದೇವಿ ಬರ್ಮನ್ ಯಾವ ರಾಜ್ಯದವರು? ಸರಿಯಾದ ಉತ್ತರ ಇವರು ಅಸ್ಸಾಂ ರಾಜ್ಯದವರು. Option C is the right answer. Andrei Belousov ಕೆಳಗಿನ ಯಾವ ದೇಶದ ನೂತನ ರಕ್ಷಣಾ ಸಚಿವರಾಗಿ ಆಯ್ಕೆಯಾದರು? ಆಂಡ್ರೆ ಬೆಲೋಸೋವ್, ಸರಿಯಾದ ಉತ್ತರ ಆಪ್ಷನ್ ಬಿ, ರಷ್ಯಾ. ರಷ್ಯಾದ ನೂತನ ರಕ್ಷಣಾ ಸಚಿವರಾಗಿ ಇವರು ಆಯ್ಕೆಯಾದರು. ರಷ್ಯಾದ ರಾಜಧಾನಿ ಮಾಸ್ಕೋ. ಮಾಸ್ಕೋ ರಷ್ಯಾದ ರಾಜಧಾನಿ. ರಷ್ಯಾದ ಕರೆನ್ಸಿ ರುಬೆಲ್. ರಷ್ಯಾದ ಕರೆನ್ಸಿ ರುಬೆಲ್. ರಷ್ಯಾದ ಅಧ್ಯಕ್ಷರು ಪುಟಿನ್, ವ್ಲಾಡಿಮಿರ್ ಪುಟಿನ್. ವ್ಲಾಡಿಮಿರ್ ಪುಟಿನ್. ರಷ್ಯಾದ ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿ ಮಿಖಾಯಿಲ್ ಮಿಶುಸ್ಟಿನ್.
Mikhail Mishustin ಇವರು ರಷ್ಯಾದ ಪ್ರೈಮ್ ಮಿನಿಸ್ಟರ್. ತುಂಬಾ ಇಂಪಾರ್ಟೆಂಟ್ ಇದೆ, ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಉತ್ತರ ಸಿಕ್ಕಿಂನಲ್ಲಿ ಸ್ವಾಸ್ಥ್ಯ ಸೇವಾ ಮತ್ತು ಅದರ ಅವಶ್ಯಕತೆಯನ್ನು ಒದಗಿಸಲು ಆಪರೇಷನ್ ಸದ್ಭಾವನಾ, ಆಕ್ಚುಲಿ ಇದು ಸದ್ಭಾವನಾ ಲಾಂಚ್ ಮಾಡಿದ ರಕ್ಷಣಾ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಭಾರತೀಯ ಸೇನೆ, Indian Army. Option A is the right answer. All India ರೇಡಿಯೋದ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? AIR, All India Radio ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು Moushami Chakraborty. Option B is the right answer. ಈ ಆಲ್ ಇಂಡಿಯಾ ರೇಡಿಯೋ ಇದೆಯಲ್ಲ 1936 ಅಲ್ಲಿ ಶುರುವಾಯಿತು, ಸ್ಥಾಪನೆಯಾಗಿದ್ದು 1936 ಅಲ್ಲಿ. ಇತ್ತೀಚೆಗೆ ನಿಧನರಾದ ನೊಬೆಲ್ ಪ್ರಶಸ್ತಿ ವಿಜೇತ ಕವಯಿತ್ರಿ ಅಲೈಸ್ ಮನ್ರೋ ಯಾವ ದೇಶದವರು? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ ಇದು, ನೋಟ್ ಮಾಡ್ಕೊಳ್ಳಿ. ಸೊ ಅಲೈಸ್ ಮನ್ರೋ ಇದಾರಲ್ಲ ಇವರು, ಅಲೈಸ್ ಮನ್ರೋ ಇವರು ಕೆನಡಾ ದೇಶದವರು. ಇವರಿಗೆ 93 ವರ್ಷ ವಯಸ್ಸಾಗಿತ್ತು. ಇವರಿಗೆ 2013ರಲ್ಲಿ ನೊಬೆಲ್ ಫಾರ್ ಲಿಟ್ರೇಚರ್, ಸಾಹಿತ್ಯಕ್ಕೆ ನೊಬೆಲ್ ಅವಾರ್ಡ್ ಸಿಕ್ಕಿತ್ತು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಆಭಾ ಕಟುವ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಶಾರ್ಟ್ ಪುಟ್ಗೆ ಸಂಬಂಧಿಸಿದ್ದಾರೆ. Option B is the right answer. ಯಾಕೆ ಇವರು ಸುದ್ದಿಯಲ್ಲಿದ್ರು ಇತ್ತೀಚೆಗೆ ಕೇಳಿದ್ರೆ 2024 ಅಲ್ಲಿ ಇವರು ನ್ಯಾಷನಲ್ ರೆಕಾರ್ಡ್ ಅನ್ನು ಮಾಡ್ತಾರೆ. ನ್ಯಾಷನಲ್ ರೆಕಾರ್ಡ್ ಏನು ಕೇಳಿದ್ರೆ ಇವರು 18.41 ಮೀಟರ್ ದೂರ ಎಸೆದು ರೆಕಾರ್ಡ್ ಮಾಡಿದ್ರು. ಅಂತಾರಾಷ್ಟ್ರೀಯ ಜೈವಿಕ ವೈವಿಧ್ಯತಾ ದಿನಾಚರಣೆ 2024 ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 22 May. Option C is the right answer. Biodiversity issues ಬಗ್ಗೆ, ಈ ಒಂದು ಬಯೋಡೈವರ್ಸಿಟಿ ಇಶ್ಯೂಸ್ ಬಗ್ಗೆ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಜೈವಿಕ ವಿವಿಧತಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ಬಯೋಡೈವರ್ಸಿಟಿ ಇಶ್ಯೂಸ್ ಮೇಲೆ. ಇದರ ಥೀಮ್ ಏನು ಕೇಳಿದ್ರೆ be part of the plan ಅಂತ. 2024ರ ಥೀಮ್ ಕೇಳ್ತಾರೆ. ಆಚರಣೆಗಳ ಥೀಮ್ಗಳನ್ನ ತುಂಬಾ ಸರಿ ಕೇಳಿದ್ದಾರೆ. 2024ರ ಅಂತಾರಾಷ್ಟ್ರೀಯ ಜೈವಿಕ ವಿವಿಧತಾ ದಿನಾಚರಣೆಯ ಥೀಮ್ ಏನು ಕೇಳಿದ್ರೆ be part of the plan, be part of the plan.
May 2024ರಲ್ಲಿ ಮೌಂಟ್ ಎವರೆಸ್ಟ್ ಹತ್ತಲು ಆಯ್ಕೆಯಾದ ಸಿರ್ವಾಜ್ ಖಾನ್ ಯಾವ ದೇಶದವರು? ಸರಿಯಾದ ಉತ್ತರ ಇವರು ಪಾಕಿಸ್ತಾನದವರು. Option B is the right answer. ಭೂಮಿಯ ಧ್ರುವ ಕ್ಷೇತ್ರಗಳ ಅಧ್ಯಯನಕ್ಕಾಗಿ ಲಾಂಚ್ ಮಾಡಲಾದ ಮಿಷನ್ ಫ್ರೀ ಫೈರ್ ಇದೆಯಲ್ಲ, ಇದನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ NASA. Option B is the right answer, NASA. So NASA ಇದೆಯಲ್ಲ, 1958ರಲ್ಲಿ ಸ್ಥಾಪನೆ ಆಯ್ತಿದ್ದು. 1958 ಜುಲೈ 29ರಂದು ಸ್ಥಾಪನೆ ಆಗಿತ್ತು. 1958 ಜುಲೈ 29ರಂದು ನಾಸಾ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ವಾಷಿಂಗ್ಟನ್ DC. Washington DC ಕೇಂದ್ರ ಕಚೇರಿ ಇರುವಂಥದ್ದು. ಹಾಗೆಯೇ ಇದರ ಮುಖ್ಯಾಧಿಕಾರಿ ಯಾರು ಕೇಳಿದ್ರೆ ಬಿಲ್ ನೆಲ್ಸನ್. ಪ್ರೆಸೆಂಟ್ ಮುಖ್ಯಾಧಿಕಾರಿ ಬಿಲ್ ನೆಲ್ಸನ್. ಈ ಎಲ್ಲ ಅಂಶಗಳು ಇಂಪಾರ್ಟೆಂಟ್ ಇದೆ, ನೆನಪಿರ್ಲಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಆರ್ಥಿಕ ಸಂಸ್ಥೆಯ ಟ್ರಾವೆಲ್ ಮತ್ತು ಟೂರಿಸಂ ಡೆವಲಪ್ಮೆಂಟ್ ಇಂಡೆಕ್ಸ್ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ದೇಶ ಯಾವುದು? ಸರಿಯಾದ ಉತ್ತರ America. Option D is the right answer. World Travel and Tourism Development Index ಅಲ್ಲಿ ಸೊ ಭಾರತ ಯಾವ ಸ್ಥಾನದಲ್ಲಿದೆ ಕೇಳಿದ್ರೆ ಭಾರತ 39ನೇ ಸ್ಥಾನದಲ್ಲಿದೆ. ಮುಂಬೈ ಮತ್ತು ದೆಹಲಿ ನಗರಗಳು ಪ್ರಪಂಚದ 50 ಶ್ರೀಮಂತ ನಗರಗಳ ಪಟ್ಟಿಯಲ್ಲಿವೆ. ಹಾಗಾದ್ರೆ ಯಾವ ಸ್ಥಾನದಲ್ಲಿದೆ? ಟಾಪ್ 50ಯಲ್ಲಿ ಇದಾವೆ. ಹಾಗಾದ್ರೆ ಯಾವ ಸ್ಥಾನದಲ್ಲಿ ಇದಾವೆ ಕೇಳಿದ್ರೆ ಮುಂಬೈ ಇದೆಯಲ್ಲ, ಇದು ಮುಂಬೈ 24ನೇ ಸ್ಥಾನದಲ್ಲಿದೆ ಹಾಗೂ ದೆಹಲಿ 37ನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಫಸ್ಟ್ ಪ್ಲೇಸಲ್ಲಿ ಇರೋದು ಯಾವುದು ಕೇಳಿದ್ರೆ, ನ್ಯೂಯಾರ್ಕ್. ಅಮೆರಿಕದ ನ್ಯೂಯಾರ್ಕ್ ಶ್ರೀಮಂತ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಭಾರತದಲ್ಲಿ ಏರ್ ಬಸ್ ಹೆಲಿಕಾಪ್ಟರ್ ಖರೀದಿಸಲು ಯಾವ ಸಂಸ್ಥೆಯು ಹಣಕಾಸು ನೆರವನ್ನು ನೀಡ್ತಾ ಇದೆ? ಸರಿಯಾದ ಉತ್ತರ ಇದಕ್ಕೆ SIDBI. SIDBI ಅಂದ್ರೆ Small Industrial Development Bank of India. Small Industrial Development Bank of India 1990ರಲ್ಲಿ ಶುರುವಾಯಿತು. ಕೇಂದ್ರ ಕಚೇರಿ ಇರೋದು ಲಕ್ನೋ ನಗರದಲ್ಲಿ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಇತ್ತೀಚೆಗೆ GI tag ದೊರೆತ ಅಂಬಾಜಿ ವೈಟ್ ಮಾರ್ಬಲ್ ಯಾವ ರಾಜ್ಯದ್ದು? ಆಪ್ಷನ್ಸ್ ಈ ರೀತಿ ಇದೆ, ಉತ್ತರ ಪ್ರದೇಶ್, ಗುಜರಾತ್, ರಾಜಸ್ಥಾನ್, ಮಹಾರಾಷ್ಟ್ರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.